ಪ್ರತಿಯೊಬ್ಬ ಯುವಕನಿಗೂ ತನ್ನ ಭವಿಷ್ಯ ದಿಟ್ಟವಾಗಿರಲಿ, ಜೀವನದಲ್ಲಿ ಸ್ಥಿರತೆ ಇರಲಿ ಅನ್ನುವಂಥ ಆಶೆ ಇರುತ್ತದೆ. ಇಂತಹ ಸೌಲಭ್ಯಗಳನ್ನು ನೀಡಬಲ್ಲದು, ಅಂತಹ ಸೌಲಭ್ಯಗಳನ್ನು ನೀಡಬಲ್ಲದು ಈ ಸರ್ಕಾರಿ ಉದ್ಯೋಗ ಅನ್ನುವಂಥದ್ದಾಗಿ ಹಲವರು ನಂಬ್ತಾರೆ. ಆದರೆ ಇಂದಿನ ವಾಸ್ತವ ಚಿತ್ರಣ ಬೇರೆಯೇ ಮಾತಾಡ್ತಾ ಇದೆ. ಒಂದೆಡೆ ಸರ್ಕಾರದ ಉದ್ಯೋಗಗಳಲ್ಲಿ ಶಾಶ್ವತತೆ, ಭದ್ರತೆ, ನಿವೃತ್ತಿ ಹಣ, ಆರೋಗ್ಯ ವಿಮೆ ಮುಂತಾದ ಹಲವು ಸೌಲಭ್ಯಗಳು ಇವೆ. ಅವುಗಳು ಇದ್ರೂ ಕೂಡ ಇವತ್ತಿನ ದಿನಗಳಲ್ಲಿ ಸರ್ಕಾರಿ ಉದ್ಯೋಗವನ್ನು ಕಾದು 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 ಕಣ್ಣೀರಿಡ್ತಾ ಇರತಕ್ಕಂತಹ ಸಾವಿರಾರು ಯುವಕರ ಕಥೆಗಳು ಸಾಕಷ್ಟು ಅಡಗಿದವೆ. ಪ್ರತಿಯೊಬ್ಬ ಅಭ್ಯರ್ಥಿಯು ಒಂದೇ ಕೆಲಸಕ್ಕೆ ಅರ್ಜಿ ಹಾಕ್ತಾ ಇರುವಂತಹದ್ದು ಸ್ಪರ್ಧೆಯ ತೀವ್ರತೆಯನ್ನು ತೋರಿಸ್ತಾ ಇದೆ. ಒಂದು ಹುದ್ದೆಗೆ ಲಕ್ಷಾಂತರ ಅರ್ಜಿಗಳು ಬರ್ತಾ ಇವೆ. ಪರೀಕ್ಷೆಗಳು ವರ್ಷಕ್ಕೊಂದು ಬಾರಿ ಅಥವಾ ಹಲವು ವರ್ಷಗಳಿಗೊಮ್ಮೆ ಮಾತ್ರ ನಡೆಯುತ್ತವೆ. ಫಲಿತಾಂಶಗಳು ಬರುವವರೆಗೆ ಹಲವಾರು ವರ್ಷಗಳೇ ಕಳೆದು ಹೋಗ್ಬಿಡ್ತವೆ. ಅರ್ಜಿ ಸಲ್ಲಿಸಿದವರು 2-3 ವರ್ಷಗಳವರೆಗೆ ಅಭ್ಯರ್ಥಿ ಅಂತಲೇ ಗುರುತಿಸಲ್ಪಡ್ತಾರೆ. ಪರೀಕ್ಷೆ ನಡೆಯಲು ವಿಳಂಬ ಆಗ್ತದೆ. ನಂತರ ಫಲಿತಾಂಶ ಪ್ರಕಟಣೆ ಮಾಡಲಿಕ್ಕೂ ಕೂಡ ತಡ ಆಗ್ತದೆ. ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತೆ, ನಂತರ ಫೈನಲ್ ನೇಮಕಾತಿ ಅಂತೆ. ಈ ಎಲ್ಲ ಹಂತಗಳು ಸಾಲು ಸಾಲಾಗಿ ಬಂದು ನಿಂತ್ಕೊಂಡು ಹೋಗ್ಬಿಡ್ತವೆ. ಈ ಕಾಲದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಬೃಹತ್ ಬದಲಾವಣೆಗಳನ್ನುವಂಥದ್ದು ನಡೆದಿವೆ. ಖಾಸಗಿ ಕಂಪನಿಗಳಲ್ಲಿನ ವೇಗ, ಹೊಸ ತಂತ್ರಜ್ಞಾನಗಳು, ಸ್ಟಾರ್ಟಪ್ಗಳ ಬೆಳವಣಿಗೆ, all contrast with slow moving government sector. ಸರ್ಕಾರಿ ಉದ್ಯೋಗವನ್ನೇ ನಿರೀಕ್ಷಿಸಿ ಇತರ ಮಾರ್ಗಗಳನ್ನು ಬಿಡ್ತಿರ್ತಕ್ಕಂಥವ್ರು ತಮ್ಮ ವಯಸ್ಸನ್ನು ಕಳೆದುಕೊಳ್ತಾ ಇದ್ದಾರೆ, ಧನ ಸಂಪತ್ತನ್ನು ಕಳೆದುಕೊಳ್ತಾ ಇದ್ದಾರೆ ಮತ್ತು ಮಾನಸಿಕವಾಗಿ ಅವರು ಕುಗ್ಗಿ ಹೋಗ್ತಾ ಇದ್ದಾರೆ. ಇದು ನಮ್ಮ ಭಾರತದ, ನಮ್ಮ ಕರ್ನಾಟಕದ ಪರಿಸ್ಥಿತಿ. ಇನ್ನು ಒಂದೆರಡು ತಿಂಗಳಲ್ಲಿ ನೇಮಕಾತಿ ಆಗುತ್ತೆ, ಈ ಬಾರಿ ಪರೀಕ್ಷೆಯಲ್ಲಿ ನಾನು ಪಾಸ್ ಆಗ್ತೀನಿ, ಹಾಗೇ ಆಗ್ತೀನಿ ಅನ್ನುವಂತಹ ಅನೇಕ ನಿರೀಕ್ಷೆಗಳ ಮಹಾಪೂರ ಅವರ ಕಣ್ಣುಗಳಲ್ಲಿ ಇರುತ್ತೆ. ವರ್ಷಗಳ ಕಾಲ ಇದು ಮುಂದುವರಿತದೆ. ಈ ನಿರೀಕ್ಷೆಯ ನಡುವೆ ಕೆಲವರು ಅಸಮಾಧಾನದಿಂದ ತೀವ್ರ ನಿರಾಸೆಯನ್ನು ಅನುಭವಿಸ್ತಾರೆ. ಹಲವರ ಆತ್ಮವಿಶ್ವಾಸ ಕುಸಿದು ಹೋಗ್ತದೆ. ಜೀವನದಲ್ಲಿ ಏನೂ ಸಾಧನೆ ನಾನು ಮಾಡಿಲ್ಲ ಅನ್ನುವಂಥ ಭಾವನೆ ಅವರಲ್ಲಿ ಹುಟ್ಟುತ್ತೆ. ಹೆಚ್ಚಿನದಾಗಿ ತಂದೆ ತಾಯಿಗಳು ಬೈಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಅಕ್ಕಪಕ್ಕದವರು ಕೂಡ ಬೈಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸಮಾಜವೇ ಇವರನ್ನು ಬೇರೆ ರೀತಿಯಲ್ಲಿ ನೋಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಆಗ ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಸರ್ಕಾರಿ ಉದ್ಯೋಗ ಒಂದು ಮಾರ್ಗ ಮಾತ್ರ, ಜೀವನದ ಏಕೈಕ ದಾರಿ ಅಲ್ಲ ಅನ್ನುವಂಥದ್ದನ್ನು ಒಬ್ಬ ಅಭ್ಯರ್ಥಿ ಮನಗಾಣಬೇಕಾಗ್ತದೆ. ಸರ್ಕಾರದ ವಿಳಂಬದ ನಡುವೆ ಇತರ ಪ್ರತಿಭೆಗಳನ್ನು ಕೂಡ ಗುರುತಿಸಿ ಖಾಸಗಿ ಉದ್ಯೋಗ, ಉದ್ದಿಮೆ, ಫ್ರೀಲ್ಯಾನ್ಸ್ ಕೆಲಸ ಅಥವಾ ಹೊಸ ಹಾದಿಗಳನ್ನು ತಲುಪುವುದು ಬಹಳ ಸೂಕ್ತಮಯವಾಗಿರುತ್ತೆ. ನಿರೀಕ್ಷೆ ಬೇಕಾದರೂ ಇರಬಹುದು, ಆ ನಿರೀಕ್ಷೆಯಲ್ಲಿ ಜೀವನವನ್ನು ಕಳೆದುಕೊಳ್ಬಾರದು.
ನಿರೀಕ್ಷೆಯಲ್ಲಿ ಜೀವನ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಬಾರದಾಗಿದೆ. ಸರ್ಕಾರಿ ಉದ್ಯೋಗಕ್ಕಾಗಿ ಕಾದವರು ಕಾಲ ಕಳೆಯುವಷ್ಟು ಮಾತ್ರವಲ್ಲ, ಬಹುಮಟ್ಟಿಗೆ ಕನಸುಗಳನ್ನು ಕಳೆದುಕೊಳ್ತಾ ಇದ್ದಾರೆ. ಹಾಗಾಗಿ ಕಷ್ಟಪಟ್ಟು ತಯಾರಿ ಮಾಡುವುದು ಒಳ್ಳೆಯದು. ಆದರೆ ಬದಲಾವಣೆಯ ಹಾದಿಗೂ ಮುಕ್ತವಾಗಿ ಓಡಬೇಕಾದ ಅಗತ್ಯ ಇದೆ ಅಲ್ಲವೇ? ಧನ್ಯವಾದಗಳು.